ಏನು ಭಾರತೀಯ ಜನತಾ ಪಾರ್ಟಿಯವರು ಪಾದಯಾತ್ರೆ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ, ಅದರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಅವರು ಏನು ಯಾವ ಉದ್ದೇಶಕ್ಕಾಗಿ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಅದರಲ್ಲಿ ಸತ್ಯಾಂಶ ಏನಿದೆ ಅದನ್ನೆಲ್ಲ ನಾವು ಕೂಡ ಅವರೇನು ಸುಳ್ಳನ್ನು ಪ್ರಚಾರ ಮಾಡಿಕೊಂಡು ಹೊರಟಿದ್ದಾರೆ, ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಚಾರಗಳನ್ನು ಜನಸಮುದಾಯಕ್ಕೆ ಪ್ರಚಾರ ಮಾಡೋದಕ್ಕೆ ಹೊರಟಿದ್ದಾರೆ. ಅದರ ವಿರುದ್ಧವಾಗಿ ನಾವು ಕೂಡ ಸತ್ಯ ಏನಿದೆ ಅನ್ನೋದನ್ನು ನಾವು ಕೂಡ ಜನರಿಗೆ ತಿಳಿಸ್ತೇವೆ. ನಾವು ಕೂಡ ಒಂದು ದಿವಸ ಅವರೇನು ಹೋಗಿ ಭಾಷಣಗಳು ಮಾಡಿ ಜನಕ್ಕೆ ಸುಳ್ಳು ಸುದ್ದಿಗಳನ್ನು ಹೇಳೋದಕ್ಕೆ ಹೊರಟಿದ್ದಾರೆ, ಅದಕ್ಕೆ ಮೊದಲೇ ನಾವು ಜನಗಳಿಗೆ ತಿಳಿಸ್ತೇವೆ. ನಾವು ಕೂಡ ಅದು ಮಂಡ್ಯದಲ್ಲಿರ್ಬೋದು ಅಥವಾ ಬಿಡದಿಯಲ್ಲಿರ್ಬೋದು, ರಾಮನಗರದಲ್ಲಿರ್ಬೋದು, ಮೈಸೂರಲ್ಲಿರ್ಬೋದು, ಅಲ್ಲೆಲ್ಲ ನಾವು ಕೂಡ ಜನರಿಗೆ ತಿಳಿಸ್ತೇವೆ, ಸತ್ಯಾಂಶ ಏನಿದೆ ಅನ್ನೋದನ್ನು ತಿಳಿಸ್ತೇವೆ.
ಸಭೆ ಸಮಾವೇಶಗಳನ್ನೇನಾದ್ರೂ ಮಾಡ್ತಿದ್ದೀರಾ ಅಥವಾ ಹೇಗೆ?
ನಾವು ಸಭೆಗಳು ಮಾಡಿ ಜನಕ್ಕೆ ತಿಳಿಸ್ಬೇಕಲ್ಲ, ಅದನ್ನು ಮಾಡ್ತೀವಿ.
ಫ್ಲಾಶ್ ಆಗಲ್ವಾ ಅಂತ ಸರ್, ಕಾನೂನು ಸುವ್ಯವಸ್ಥೆಗೆ ಆಗುವಂಥದ್ದು.
ಇಲ್ಲ, ಅವರು ಪಾಡಿಗೆ ಅವ್ರು ಮಾಡ್ಕೊಳ್ತಾರೆ. ಅವರು ನೆಕ್ಸ್ಟ್ ಡೇ ಮಾಡ್ತಾರೆ, ನಾವು ಒನ್ ಡೇ ಅರ್ಲಿಯರ್ ನಾವು ಮಾಡ್ತೀವಿ. ನಾವೇನು ಪಾದಯಾತ್ರೆ ಮಾಡೋದಿಲ್ಲ, ನಾವು ಜನಗಳಿಗೆ ಸಭೆಗಳು ಮಾಡಿ ವಿಷಯಗಳನ್ನು ತಿಳಿಸ್ತೇವೆ.
ಮೈಸೂರು ರೂಟ್ ಇರೋ ಇದ್ರಲ್ಲ ಸರ್, ತಾಲೂಕು ಕೇಂದ್ರಗಳಲ್ಲ ಸರ್.
ಹೌದು, ಅದನ್ನು ಪ್ಲ್ಯಾನ್ ಮಾಡ್ತಾರೆ ನಮ್ಮ PCC ಅಧ್ಯಕ್ಷರು, ಅದನ್ನೆಲ್ಲ ಪ್ಲ್ಯಾನ್ ಮಾಡ್ತಾರೆ.
ಕೌಂಟರ್ ಆಗಿ ನೀವು ಪಾದಯಾತ್ರೆ ಮಾಡಬೇಕು ಅಂತ ಚರ್ಚೆ ಆಗ್ತಿತ್ತಲ್ಲ, ಪಾದಯಾತ್ರೆ ಮಾಡಲ್ಲ,
ಪಾದಯಾತ್ರೆ ನಾವು ಮಾಡೋದಿಲ್ಲ, ಎಲ್ಲೂ ಹೇಳೇ ಇಲ್ಲ ನಾವು ಪಾದಯಾತ್ರೆ ಮಾಡ್ತೀವಿ ಅಂತ.
ಸರ್. ಸಮಾವೇಶ ಮಾಡ್ತೀರ
ನಾವು ಯಾರು ಕೂಡ ಅಧ್ಯಕ್ಷರಾಗಲಿ ಮುಖ್ಯಮಂತ್ರಿಗಳಾಗಲಿ ನಾವು ಯಾರು ಕೂಡ ಹೇಳಿಲ್ಲ, ಮಾಡೋದೂ ಇಲ್ಲ.
ಸರ್, ಈಗ ಪಾದಯಾತ್ರೆಯನ್ನ ತಡೆದ್ರೆ ಅಥವಾ ಅದಕ್ಕೊಂದು ಪರ್ಮಿಷನ್ ಅಂತ ಕೊಡದೇ ಇದ್ರೆ ಪರಿಣಾಮ ಸರಿ ಇರಲ್ಲ ಅನ್ನುವಂತಹ ಒಂದು ಮಾತನ್ನ, ಅಂದ್ರೆ ಆ ರೀತಿಯಾದ ಮಾತನ್ನ ವಿಜಯೇಂದ್ರ ಅವರು ಹೇಳಿದ್ರು, ಏನ್ ಬೇಕಾದ್ರೂ ಆಗಬಹುದು ಅಂತ.
ಏನ್ ಬೇಕಾದ್ರೂ ಆಗಬಹುದು ಅಂತ ಒಂದು ರೀತಿ ಹೇಳಿ.
ಆಗಲಿ, ಏನಾಗುತ್ತೆ ನೋಡೋಣ. ಅವರು ಆ ರೀತಿ ಸರ್ಕಾರವನ್ನೇ ಥ್ರೆಟನ್ ಮಾಡೋದಾದರೆ ಅದು ಸರ್ಕಾರ ಏನು ಅಷ್ಟು ವೀಕ್ ಆಗಿದೀವ? ಕರ್ನಾಟಕ ಸರ್ಕಾರ ಅಷ್ಟೊಂದು ವೀಕ್ ಆಗಿದೆಯಾ? ಕಾನೂನು ನಾವು ಅವರಿಗೆ ಪರ್ಮಿಷನ್ ಕೊಡೋದಿಲ್ಲ ಅಂತ ಹೇಳಿದ್ದೇನೆ, ಪರ್ಮಿಷನ್ ಕೊಡೋದಿಲ್ಲ. ಆದರೆ ಅವರು ನಾವು ತಡೆಯೋಕೆ ಹೋಗೋದಿಲ್ಲ. ಅವ್ರನ್ನ ಪ್ರತಿಭಟನೆ ಅವರ ಹಕ್ಕು, ಅವ್ರು ಮಾಡಲಿ. ಆದರೆ ಕಾನೂನು ಬಾಹಿರವಾಗಿ ಏನಾದರೂ ಕೆಲಸಗಳು ಮಾಡಿದರೆ ಅದನ್ನು ಸ್ವಾಭಾವಿಕವಾಗಿ ಕಾನೂನನ್ನು ರಕ್ಷಣೆ ಮಾಡೋ ಕೆಲಸ ಪೊಲೀಸ್ನವ್ರು ಮಾಡ್ತಾರೆ. ಈಗ ನಾನು ಅವ್ರು ಮಾಡ್ತಾರೆ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಒಂದು ವೇಳೆ ಆ ರೀತಿ ಆದರೆ ಖಂಡಿತವಾಗಿ ಕಾನೂನನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಅವರು ಥ್ರೆಟನ್ ಮಾಡೋದು, ನಾವು ಅವ್ರಿಗೆ ಥ್ರೆಟನ್ ಮಾಡೋದು ಅದೆಲ್ಲ ಅವಶ್ಯಕತೆ ಇಲ್ಲ.
ಏನಾದ್ರು ಷರತ್ತುಗಳನ್ನು ಸರ್ ಪಾದಯಾತ್ರೆಗೆ?
ಅಲ್ಲ ಸರ್,
ಏನಿಲ್ಲ, ನಾವು ಅವ್ರ ಪಾಡಿಗೆ ಅವರು ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರೆ. ನಾವೆಲ್ಲ ಮಾಡಲಿಲ್ವಾ? ಹಿಂದೆ ನಮಗೇನು ಪರ್ಮಿಷನ್ ಕೊಡಲಿಲ್ಲ.
ನಿಮ್ಮ ವಿರುದ್ಧ FIR ಎಲ್ಲ ಹಾಕಿದ್ರು ಅವರು.
ನಮಗೆ ನಾವೇನು ಅದನ್ನು ಮಾಡೋಕ್ಕೆ ಹೋಗಲ್ಲ. ನಾವು FIR ಯಾವಾಗ ಹಾಕ್ತೀವಿ ಅಂತಂದರೆ ಅವರೇನಾದರೂ ಕಾನೂನು ಬಾಹಿರವಾದಂಥ ಕೆಲಸ ಮಾಡಿದ್ರೆ ಹಾಕ್ತೀವಿ, ಇಲ್ಲಾಂದ್ರೆ ಯಾಕೆ ಹಾಕ್ತಾರೆ? ಸುಮ್ಮನೆ ಅವ್ರು ನಡ್ಕೊಂಡು ಹೋಗ್ತಾ ಇದ್ರೆ, ಪಾದಯಾತ್ರೆ ಮಾಡಿದ್ರೆ ಯಾರೂ ಮಾಡೋಕ್ಕೆ ಹೋಗೋದಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.